Jungle. Audio Jungle. Audio Jungle. Audio Jungle.
ಇದರಲ್ಲಿ ಮ್ಯಾಗ್ಮಾ ರೆಡ್ ಇದೆ, ಮಾರ್ನಿಂಗ್ ಹೇಸ್ ಅಂತಿದೆ, ಫ್ರೋಸ್ಟ್ ಬ್ಲೂ ಅಂತ ಹೊಸದಾಗಿ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಸೊ ಈ ಮೂರ್ ನಾಲ್ಕು ಕಲರ್ ಹೊಸದಾಗಿ ಇಂಟ್ರಡ್ಯೂಸ್ ಮಾಡಿದ್ರೆ apart from the regular cars. ಮತ್ತೆ ಇದು ನಾವು ಇನ್ನ ಕಂಫರ್ಟ್ ಅಂತ ನೋಡಕ್ ಹೋದಾಗ ಆ, ಒಳಗಡೆ ಸೀಟ್ ವಿನ್ಯಾಸ ಆಗಿರ್ಬೋದು, ಹಿಂದಿನ ರೇರ್ ಸೀಟಿಂಗ್ ಕಂಫರ್ಟಬಲ್ ಆಗಿರ್ಬೋದು, ಹೆಡ್ ರೂಮು, ನೀ ರೂಮು, ಹಳೆ ಸೆಲ್ಟೋಸ್ಗಿನೂ ಜಾಸ್ತಿ ಸ್ಪೇಸ್ ಪ್ರೊವೈಡ್ ಮಾಡಿದ್ದಾರೆ. ಆಮೇಲೆ ಇದರಲ್ಲಿ ಫೀಚರ್ಸ್ ಅಂತಂದ್ರೆ ಡೈಮೆನ್ಷನ್ಸ್ ವೈಸ್ ನಾ ಹೇಳ್ದಂಗೆ ವೀಲ್ ಬೇಸ್ ಜಾಸ್ತಿ ಮಾಡಿದ್ದಾರೆ. ಸೊ ವೀಲ್ ಬೇಸ್ ಜಾಸ್ತಿ ಆಗೋದ್ರಿಂದ ನಿಮ್ಗೆ ಒಳಗಡೆ space of customer leg space ಚೆನ್ನಾಗಿ ಸಿಗುತ್ತೆ. ಸೊ ಇದು brief features of new Seltos. ಮತ್ತೆ ಏನಾದ್ರು ಕೇಳೋದ್ರೆ ದಯವಿಟ್ಟು ಕೇಳ್ಬೋದು ಸರ್.
ಗ್ಲೋಬಲ್ ಎನ್ ಕ್ಯಾಪ್ ಇದೆಯಾ ಇದಕ್ಕೆ?
ಏನ್ sir?
Global N cap
Already world K three platform itself proves that you know it is most safest car.
ಎಷ್ಟು ಸ್ಟಾರ್ ಇದೆ ಅದು?
ಬರುತ್ತೆ ಸರ್, ಅನೌನ್ಸ್ ಮಾಡ್ತೀವಿ
ಸರ್, ಇನ್ನೂ ಬಂದಿಲ್ಲ.
ಇನ್ನೂ ಅನೌನ್ಸ್ ಆಗಿಲ್ಲ.
ನಾವು Testing ಆಗಿದೆ sir, only Bharat N CAP.
ಅನೌನ್ಸ್ ಮಾಡ್ತೀವಿ sir. See, being we are the international
We are expecting five star rating.
Bharat N cap ಆಗಿದೆಯಾ?
Five star five five star rating expect ಮಾಡ್ತಾ ಇದ್ದೀವಿ sir.
sir, ಏನಾಗುತ್ತೆ, being it's a international brand. ಇದು ವರ್ಲ್ಡ್ ಕೆ ತ್ರೀ ಪ್ಲಾಟ್ಫಾರ್ಮ್ ಅಂತ ನಾ ಯಾಕೆ ವರ್ಡ್ ಯೂಸ್ ಮಾಡಿದೆ ಅಂದ್ರೆ, ಸೇಮ್ ಪ್ಲಾಟ್ಫಾರ್ಮ್ ಮೇಲೆ ಹೊರಗಡೆ ಇವನ್ ಇವನ್ ಮಿಡ್ಲ್ ಈಸ್ಟ್ ಆಗಿರ್ಬೋದು, ಯುರೋಪಿಯನ್ ಕಂಟ್ರೀಸ್, ಸೇಮ್ ಪ್ಲಾಟ್ಫಾರ್ಮ್ ಮೇಲೆ ಕಾರ್ಗಳನ್ನ ಪ್ರೊಡ್ಯೂಸ್ ಮಾಡಿ.
Boot space
Boot space four hundred and sixty
Four forty seven litres.
four forty seven.
ಹೌದು ಸರ್.
ಸರ್, ಒಂದು ಏನಂದ್ರೆ ಟೆಕ್ನಿಕಲಿ ಬೇರೆ ಕಡೆಗೆ ಡೆವಲಪ್ ಮಾಡಿದ್ರು ಒಳಗೆ ಮಾತ್ರ ಇಂಡಿಯನ್ ಸೆಟ್ ಮಾಡ್ತಾರೆ ಅನ್ನೋ ಒಂದು ಇದೆ.
ಇಲ್ಲ ಸರ್, ಹಂಗೆ ನೀವು ನೀವು ಇದೇ ವೆಹಿಕಲ್ ಅನ್ನು ನೀವು ಹೊರಗಡೆ ನೋಡ್ಬೋದು sir.
ಬಟ್ ಇದು ಇದು ಯಾವ ರೀತಿ?
Kia India is not only manufacturing for India, even they are exporting also.
ಇದು completely made in India car sir.
Made in India, make in India.
ನಮ್ಮ plant ಆಂಧ್ರದಲ್ಲಿ.
ಅಲ್ಲಿ ಒಂದು ವರ್ಷದಾಗ ಹಿಂಗೆ ಎರಡು ಎರಡು ಮೂರು ಮೂರು ಏನು ತೊಗೊಂಡಾರೇನೋ.
Sir, seven years ಒಂದ್ಸಲ ಜನರೇಷನ್ ಚೇಂಜ್ ಆಗುತ್ತೆ ಸರ್.
ಅಲ್ಲ, ಇವು ಸೆಲ್ಟೋಸ್ ಈಗ ಮೊನ್ನೆ ಮೊನ್ನೆನ ಈಗ ತೊಗೊಂಡವ್ರು ಈಗ ಅವರೆಲ್ಲ ಈಗ.
ಇಲ್ಲ ಸರ್, ಇಲ್ಲ.